ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ವಾಗ್ದರಿ ಶ್ರೀ ರಾಚೋಟೇಶ್ವರ ದೇವಾಲಯದಲ್ಲಿ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ 746ನೇ ತುಲಾಭಾರ ಕಾರ್ಯಕ್ರಮ ಜರುಗಿತು.
ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಜಗವನ್ನೇ ಬೆಳಗಿದರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಪದ್ಮಪಾದ ಗುರುವರರು, ಶುದ್ಧಾತ್ಮದ ಸಿರಿಯವರು, ಪರಮ ಪೂಜ್ಯ ಪಾವನರು, ಜಗದೋದ್ಧಾರಕರು, ದರೆಯ ಬೆಳಗ ಬಂದವರು ಭವ್ಯ ಚನ್ನವೀರರು. ದರೆಯ ಬೆಳಗ ಬಂದವರು ಭವ್ಯ ಚನ್ನವೀರರು. ತಪೋವನದ ನಿಧಿವರು, ತಪೋವನದ ನಿಧಿವರು, ಅನುಷ್ಠಾನಗೈದವರು. ಅಜ್ಞಾನವ ಅಳಿಸುವರು, ಅಜ್ಞಾನವ ಅಳಿಸುವರು, ಅಜ್ಞಾನವ ಅಳಿಸುವರು, ಸುಜ್ಞಾನದ ಬೆಳಕಿವರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು.
ಕರ್ಮವನ್ನು ಕಳೆಯುವರು, ಧರ್ಮವನ್ನೇ ಬೆಳಗಿದರು, ಜ್ಞಾನಾಮೃತ ಹರಿಸಿದರು, ಸಚ್ಚಿದಾನಂದರು. ನಿತ್ಯ ಸತ್ಯ ನುಡಿಯುತ್ತಲೇ ದೈವರೂಪಿಯಾಗಿಹರು, ನಿತ್ಯ ಸತ್ಯ ನುಡಿಯುತ್ತಲೇ ದೈವರೂಪಿಯಾಗಿಹರು. ಕಾಮಕ್ರೋಧ ದಹಿಸುತ್ತಲೇ, ಕಾಮಕ್ರೋಧ ದಹಿಸುತ್ತಲೇ ಕರುಣಾಮಯಿ ತಾವಾಗಿ. ಕತ್ತಲೆಯ ಕಳೆಯುವರು, ಕತ್ತಲೆಯ ಕಳೆಯುವರು, ಕತ್ತಲೆಯ ಕಳೆಯುವರು, ಬಾಳನ್ನು ಬೆಳಗುವರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ದಿವ್ಯಹಾರ ಕೋಡವು ಭಕ್ತಿ ಮುಕ್ತಿ ಮಾರ್ಗವು, ಗುರು ಚನ್ನವೀರರು ನೆಲೆ ನಿಂತ ತಾಣವು. ನಿತ್ಯ ಸ್ಮರಣೆ ಮಾಡಿದರೆ ಪುಣ್ಯವು ದೊರಕುವುದು, ನಿತ್ಯ ಸ್ಮರಣೆ ಮಾಡಿದರೆ ಪುಣ್ಯವು ದೊರಕುವುದು. ಶಿರಬಾಗಿ ನಮಿಸಿದರೆ, ಶಿರಬಾಗಿ ನಮಿಸಿದರೆ ದರುಶನ ತೋರುವರು. ಕರುಣಾಮಯಿ ಗುರು ಇವರು, ಕರುಣಾಮಯಿ ಗುರು ಇವರು, ಕರುಣಾಮಯಿ ಗುರು ಇವರು, ಕಾಮಧೇನುವಾಗಿಹರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಜಗವನ್ನೇ ಬೆಳಗಿದರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು.
ಶಕ್ತಿಯ ಭವ್ಯ ಪರಂಪರೆಯ ಒಡೆಯ, ನಮ್ಮ ನಿಮ್ಮೆಲ್ಲರ ಹೃದಯ ಗದ್ದಿಗೆಯಲ್ಲಿ ಪೂಜೆಗೊಳ್ಳುವ ಪರಶಿವನ ಅಪರಾವತಾರ ಕ್ಷೇತ್ರನಾಥ ಶ್ರೀ ರಾಚೋಟೇಶ್ವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಬಾಗಿ ಬಂದ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿ ಕಾಯುವ ಅಪರೂಪದ ಯತಿಗಳು, ಕನ್ನಡ ನಾಡು ಕಂಡ ಆಧ್ಯಾತ್ಮ ಕ್ಷೇತ್ರದ ಎರಡು ಧ್ರುವತಾರೆಗಳು, ಭಕ್ತ ಕೋಟಿಗೆ ಸನ್ಮಾರ್ಗ ತೋರುವ ಎರಡು ಪರುಷ ಹಸ್ತಿಗಳು, ಶಿವಾಚಾರ್ಯ ರತ್ನ ಸದ್ಧರ್ಮ ಶಿಖಾಮಣಿ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮತ್ತು ಕಾಯಕ ಯೋಗಿ ಮೌನ ತಪಸ್ವಿ ಶ್ರೀ ಮಣಿಪ್ರಸ್ವ ಗುರುಪಾದಲಿಂಗ ಶಿವಯೋಗಿಗಳು. ಈ ಉಭಯ ಶಿವಯೋಗಿಗಳ ಪಾದಾರವಿಂದಗಳಲ್ಲಿ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಮತ್ತು ಮುಂಭಾಗದಲ್ಲಿ ಆಸೀನರಾದ ರಾಚೋಟೇಶ್ವರರ ಮತ್ತು ಉಭಯ ಭಕ್ತ ಕುಲಕೋಟಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಉಭಯ ಶ್ರೀಗಳ ಆಜ್ಞೆಯನ್ನು ಪಡೆದು ಈ ಅಭೂತಪೂರ್ವ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ಮೊದಲಿಗೆ ವೇದಿಕೆಯ ಮೇಲೆ ಆಸೀನರಾದ ಪೂಜ್ಯರು ಮತ್ತು ಎಲ್ಲ ಹಿರಿಯರನ್ನ ದೀಪ ಬೆಳಗಿಸುವುದರ ಮೂಲಕ ವಿದ್ಯುಕ್ತವಾಗಿ ಸಮಾರಂಭವನ್ನ ಆರಂಭ ಮಾಡಬೇಕೆಂದು ನಾನು ಪೂಜ್ಯರಲ್ಲಿ ಮತ್ತು ವೇದಿಕೆಯ ಮೇಲೆ ಇರುವವರಲ್ಲಿ ಕೇಳಿಕೊಳ್ಳುತ್ತೇನೆ. ಇಂದು ವಾಗ್ದೇವಿ ದೇವಸ್ಥಾನದಲ್ಲಿ ನಾವು ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಉಭಯ ಶ್ರೀಗಳಿಗೆ ತುಲಾಭಾರ ಸೇವೆ ಮತ್ತು ಮೇ 1ರಂದು ನಡೆಯುವ ಲಕ್ಷ ದೀಪೋತ್ಸವದ ಪೂರ್ವಭಾವಿ ಸಭೆ. ಈ ತುಲಾಭಾರ ಸೇವೆಯ ಪೌರಾಣಿಕ ಮತ್ತು ಐತಿಹಾಸಿಕ ಪುಟಗಳನ್ನು ತಿರುವಿ ನೋಡಿದಾಗ ಮಹಾಭಾರತದಲ್ಲಿ ಈ ತುಲಾಭಾರ ಸೇವೆಯ ಒಂದು ಉಲ್ಲೇಖವಿದೆ. ಭಗವಾನ್ ಶ್ರೀಕೃಷ್ಣನಿಗೆ ಹೆಂಡತಿಯರು ಸತ್ಯಭಾಮೆ ಮತ್ತು ರುಕ್ಮಿಣಿ. ಸತ್ಯಭಾಮೆ ತನ್ನಲ್ಲಿರುವ ಚಿನ್ನ, ವಜ್ರ, ವೈಡೂರ್ಯಗಳಿಂದ ಶ್ರೀಕೃಷ್ಣನ ತುಲಾಭಾರ ಮಾಡಿ ಅವನ ಮನಸ್ಸನ್ನು ಗೆಲ್ಲುವ ಆಸೆ ಪಡುತ್ತಾಳೆ. ಆದ್ದರಿಂದ ಶ್ರೀಕೃಷ್ಣನನ್ನ ತಕ್ಕಡಿಯ ಒಂದು ಮಗ್ಗಲಲ್ಲಿ ಕೂಡಿಸಿ ತನ್ನಲ್ಲಿರುವ ಸಕಲ ಸಂಪತ್ತನ್ನು, ವಜ್ರ ವೈಡೂರ್ಯ ಎಲ್ಲವನ್ನು ಇನ್ನೊಂದು ಭಾಗದಲ್ಲಿ ಇಟ್ಟರೆ ಆ ತಕ್ಕಡಿ, ಶ್ರೀಕೃಷ್ಣ ಇರುವ ತಕ್ಕಡಿ ಮೇಲೇರಲೇ ಇಲ್ಲ. ತನ್ನಲ್ಲಿರುವ ಇನ್ನಷ್ಟು ಸಂಪತ್ತುಗಳನ್ನ ಆ ತಕ್ಕಡಿಯಲ್ಲಿ, ಇನ್ನೊಂದು ತಕ್ಕಡಿಯಲ್ಲಿ ಸುರಿದರೂ ಸಹ ಆ ತಕ್ಕಡಿ ಮೇಲೇರಲಿಲ್ಲ. ಆಗ ಇನ್ನೊಬ್ಬ ಹೆಂಡತಿಯಾದ ರುಕ್ಮಿಣಿಯು ಭಕ್ತಿಯಿಂದ ಶ್ರೀಕೃಷ್ಣನನ್ನು ನಮಿಸಿ ಅವನಿಗೆ ಪ್ರಿಯವಾದ ಆ ಒಂದು ತುಳಸಿ ದಳವನ್ನು ವಜ್ರ ವೈಡೂರ್ಯಗಳಿರುವ ತಕ್ಕಡಿಯಲ್ಲಿ ಹಾಕಿದಾಗ ಆ ತಕ್ಕಡಿ ಥಟ್ಟನೆ ಮೇಲೇರುತ್ತದೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ಭಗವಂತನಿಗೆ ವಜ್ರ ವೈಡೂರ್ಯಗಳು ಬೇಕಾಗಿಲ್ಲ, ಭಕ್ತಿಯ ಭಾರ ಬೇಕು. ಆದುದರಿಂದ ಇಂದು ನಾವು ಈ ಉಭಯ ಶ್ರೀಗಳಿಗೂ ನಮ್ಮ ಸಂಪತ್ತಿನಿಂದ ತುಲಾಭಾರ ಮಾಡುತ್ತಿಲ್ಲ. ಇಲ್ಲಿ ನಮ್ಮ ಭಕ್ತಿಯ ಹೃದಯದಾಳದಲ್ಲಿ ಅಡಗಿರುವ ಭಕ್ತಿಯ ಭಾರದಿಂದ ಈ ತುಲಾಭಾರವನ್ನ ಮಾಡುತ್ತಿದ್ದೇವೆ ಎಂಬ ಮಾತನ್ನು ಇಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಇನ್ನೊಂದು ಸಮಾರಂಭ ದೀಪೋತ್ಸವ, ಲಕ್ಷ ದೀಪೋತ್ಸವದ ಪೂರ್ವಭಾವಿ ಸಭೆ. ಲಕ್ಷ ದೀಪೋತ್ಸವದ ಬಗ್ಗೆ ಮಾತನಾಡಿದರೆ, ಈ ಲಕ್ಷ ದೀಪಗಳನ್ನ ದೇವರ ಸನ್ನಿಧಾನದಲ್ಲಿ ಏಕಕಾಲಕ್ಕೆ ಬೆಳೆಸಿದಾಗ ಹೊರಹೊಮ್ಮುವ ಪ್ರಭೆಯನ್ನು ಗರ್ಭಗುಡಿಯಲ್ಲಿರುವ ದೇವರ ವಿಗ್ರಹ ಹೀರಿಕೊಳ್ಳುತ್ತದೆ. ಈ ಹೀರಿಕೊಂಡ ಪ್ರಭೆಯನ್ನು ಕಾಲಾನುಕಾಲ ಹೊರಸೂಸುತ್ತಾ ಇರುತ್ತದೆ. ಇದರ ವೈಜ್ಞಾನಿಕವಾಗಿ ಪ್ರೂಫ್ ಕೂಡ ಇದೆ. ಭೌತ ವಿಜ್ಞಾನದಲ್ಲಿ ಆಸಕ್ತಿ ಇರುವವರು ಇದನ್ನು ಬ್ಲ್ಯಾಕ್ ಬಾಡಿ ರೇಡಿಯೇಷನ್ ಎಂದು ಕರೆಯುತ್ತಾರೆ. ಅದಕ್ಕಾಗಿಯೇ ನಮ್ಮ ಗರ್ಭಗುಡಿಯ ಸಮೀಪ ಹೋದರೆ ಆ ವಿಗ್ರಹದಿಂದ ಹೊರಹೊಮ್ಮುವ ಪಾಸಿಟಿವ್ ವೈಬ್ಸ್ ನಮ್ಮ ಮನಸ್ಸನ್ನು ಪ್ರಶಾಂತಗೊಳಿಸುತ್ತದೆ. ಅಂತ ಒಂದು ಆರೋಗ್ಯ, ಒಂದು ಅಮೋಘ ಕಾರ್ಯಕ್ರಮಕ್ಕೆ ಮುನ್ನುಡಿಯಾಗಿ ಈ ಸಮಾರಂಭದ ರೂಪರೇಷೆಗಳನ್ನು ಮತ್ತು ವಿಸ್ತೃತವಾಗಿ ಚರ್ಚಿಸಲು ಬಂದಂತ ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ವೇದಿಕೆ ಮೇಲೆ ಆಸೀನರಾದ ಸರ್ವರನ್ನು ಸ್ವಾಗತಿಸಲು ಚನ್ನವೀರಯ್ಯ ಅಣವೀರಯ್ಯ ಮಠಪತಿ ಅವರನ್ನ ಈ ವೇದಿಕೆಗೆ ಆಮಂತ್ರಿಸುತ್ತೇನೆ.
ರಾಚೋಟೇಶ್ವರದ ಆವರಣದಲ್ಲಿ ಹಮ್ಮಿಕೊಂಡಿರುವ ಹಾರಕೂಡ ಮತ್ತು ಬಬಲಾದ ಶ್ರೀಗಳ ತುಲಾಭಾರದ ನಿಮಿತ್ತವಾಗಿ ಹಾಗೂ ದ್ವಿತೀಯ ಲಕ್ಷ ದೀಪೋತ್ಸವದ ಪೂರ್ವಭಾವಿ ಸಭೆಯ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ದಿವ್ಯ ಪಾದಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಅವರಿಗೂ ಕೂಡ ಸ್ವಾಗತಿಸುತ್ತಾ ಮತ್ತು ನಡೆದಾಡುವ ದೇವರಾಗಿರ್ತಕ್ಕಂಥ ತಪಸ್ವಿಗಳಾಗಿರ್ತಕ್ಕಂಥವರು ಬಬಲಾದಿಯ ಗುರುಪಾದಲಿಂಗ ಮಹರ್ಷಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾವ ನಮ್ಮ ಶಾಸಕರು ಆಗಮಿಸಬೇಕಾಗಿತ್ತು, ಅವರು ಕೂಡ ಒಂದು ಅಧಿವೇಶನದ ನಡೆದಿರ್ತಕ್ಕಂಥ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ಹೋಗಿದ್ದಾರೆ, ಬರೋಕ್ಕಾಗಲಿಲ್ಲ. ಅದರ ಪರವಾಗಿ ಅವರ ಗೃಹ ಪತ್ನಿಯರಾಗಿರ್ತಕ್ಕಂಥ ಜಯಶ್ರೀ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಮಾಜಿ ಮಿನಿಸ್ಟರ್ ಆಗಿರ್ತಕ್ಕಂಥ ರೇವಣ್ಣ ಬರಂಗಿ ಸರ್ ಅವರು ಕೂಡ ಈ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಯಾವ ಹುಮ್ನಾಬಾದ್ ಗ್ರಾಮದ ಒಳ್ಳೆಯ ಶಾಸಕರು, ಯುವ ನಾಯಕರಾಗಿರ್ತಕ್ಕಂಥವರು ಸಿದ್ದು ಪಾಟೀಲ್ ಅವರು ಕೂಡ ಬರಬೇಕಾಗಿತ್ತು. ಅವರು ಕೂಡ ಒಂದು ಅಧಿವೇಶನದಲ್ಲಿ ಹೋಗಿದ್ದಕ್ಕಾಗಿ ಬರಕ್ಕಾಗಲಿಲ್ಲ. ಅವರ ಪರವಾಗಿ ಅಮರೇಶ್ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಯಾವ ನಮ್ಮ ಸಂಘ ರಾಚೋಟೇಶ್ವರ ಪರಭಕ್ತರಾಗಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥವರು ಶರಣು ಆಲ್ಗೂರ್ ಅವರು ಕೂಡ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಸ್ವಾಗತ ಸುಸ್ವಾಗತ.
ಪೂಜ್ಯರಿಗೆ ಗೌರವ ಸಮರ್ಪಣೆ. ಈ ಭಾಗದ ಶಾಸಕರು ಮತ್ತಿಮೂಡ್ ಸರ್ ಅವರ ಧರ್ಮಪತ್ನಿಯವರಿಂದ ಇಬ್ಬರು ಪೂಜ್ಯರಿಗೆ ಗೌರವ ಸಮರ್ಪಣೆಯ ಆಗುತ್ತಿದೆ.
ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ, ಚನ್ನಬಸವ ಶ್ರೀ ಶಿವನವತಾರ, ಚನ್ನಬಸವ ಶ್ರೀ ಶಿವನವತಾರ.
ಪ್ರಥಮವಾಗಿ ಈ ಲಕ್ಷ ದೀಪೋತ್ಸವದ ಒಂದು ಬುಕ್ಕಿನ ಕಂಪ್ಲೀಟ್ ಟಿಕೆಟ್ಗಳನ್ನ ಹಾರಕೂಡ ಶಿವಾಚಾರ್ಯರು ತಗೋತಾ ಇದ್ದಾರೆ ಮತ್ತು 1,25,000 ಸಾವಿರ ರೂಪಾಯಿಗಳನ್ನ ವಾಗ್ದಾನ ಮಾಡಿದ್ದಾರೆ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಕೃಪಾಲಿಂಗೇಶ್ವರ ಮಹಾರಾಜ್ ಕಿ.
ನಮ್ಮ ಭಾಗದ ಶಾಸಕರು ಬಸವರಾಜ ಮತ್ತಿಮೂಡ ಅವರು ಸಹ ಒಂದು ಬುಕ್ಕನ್ನು ಕಂಪ್ಲೀಟ್ ತೆಗೆದುಕೊಂಡು 1,25,000 ರೂಪಾಯಿಗಳನ್ನ ವಾಗ್ದಾನ ಮಾಡಿದ್ದಾರೆ. ಮಾಜಿ ಶಾಸಕರು ರೇವಣ್ಣ ಬೆಳಗುಂದಿ ಸಾಹೇಬರು ಸಹ 1,25,000 ರೂಪಾಯಿಗಳ ವಾಗ್ದಾನ ಮಾಡಿದ್ದಾರೆ. ಶ್ರೀ ಮಣಿಪ್ರಾಸ್ವ ಗುರುಪಾದಲಿಂಗ ಶಿವಾಚಾರ್ಯರು ಶಿವಯೋಗಿಗಳು ಸಹ 1,25,000 ರೂಪಾಯಿಗಳ ವಾಗ್ದಾನ ಮಾಡಿದ್ದಾರೆ. ಶರಣು ಆಲಗೌಡ ಅವರು ಸಹ ಒಂದು ಕಂಪ್ಲೀಟ್ ಬುಕ್ ಅನ್ನು ತೆಗೆದುಕೊಂಡು ಅವರು ಸಹ 1,25,000 ರೂಪಾಯಿಗಳ ವಾಗ್ದಾನ ಮಾಡಿದ್ದಾರೆ. ನಾನು ಸಹ ಗುರುಲಿಂಗ ಸ್ವಾಮಿ ಮಠಪತಿ ವಾಗ್ದರಿಯವನು, ನಾನು ಸಹ 1,25,000 ರೂಪಾಯಿಗಳ ವಾಗ್ದಾನ ಮಾಡ್ತಾ ಇದ್ದೇನೆ.
ವಾಗ್ದರಿ ರಾಚೋಟೇಶ್ವರ ಮಹಾರಾಜ್ ಕಿ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ. ಕೃಪಾಲಿಂಗೇಶ್ವರ ಮಹಾರಾಜ್ ಕಿ.
ಅಮರ್ ಪಾಟೀಲ್ ತಹಸೀಲ್ದಾರ್ ಅವರು ಸಹ 51,000 ರೂಪಾಯಿಗಳ ವಾಗ್ದಾನ ಮಾಡುತ್ತಾರೆ. ಸುಗುರೇಶ್ವರ ರೇವಯ್ಯ ಸ್ವಾಮಿ ಮಠಪತಿ ಅವರು ಸಹ 1,25,000 ರೂಪಾಯಿಗಳ ವಾಗ್ದಾನ ಮಾಡುತ್ತಾರೆ.
ಯಾರು ರಾಚೋಟೇಶ್ವರ ಲಕ್ಷ ದೀಪದ ದೀಪೋತ್ಸವ ಹೇಳೋರು ಸರ್ವ ಭಕ್ತರು ಕೂಡ ಬರಬೇಕು. ರಾಚೋಟೇಶ್ವರ ಭಕ್ತಾದಿಗಳು ಯಾರಾದರೂ ಕೂಡ ವಾಗ್ದಾನ ಮಾಡಿರ್ತಕ್ಕಂಥ ಭಕ್ತಾದಿಗಳು ವೇದಿಕೆ ಹತ್ರ ಬಂದು ಆ ದೀಪೋತ್ಸವದಲ್ಲಿ ಆ ವಾಗ್ದಾನ ಮಾಡ್ತಕ್ಕಂಥ ಭಕ್ತಾದಿಗಳು ವೇದಿಕೆ.
ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕಪ್ಪ ಸ್ಟೇಜ್ ಮೇಲೆ ಇರ್ತಕ್ಕಂಥವ್ರು ತಗೋತಾ ಇದ್ದಾರೆ, ನಮಗೆ ಕರಿತಾ ಇಲ್ಲ ಅಂತ ಅನ್ಬೇಡ್ರಿ. ತಮಗೂ ಕೂಡ ತಮ್ಮ ಅಪೇಕ್ಷೆ ಮೇರೆಗೆ ಆಗಿ ಈ ಲಕ್ಷ ದೀಪೋತ್ಸವ ಪರಮ ಪೂಜ್ಯರ ಅಪ್ಪಣೆ ಮೇರೆಗೆ ಒಂದು ಇತಿಹಾಸದ ಒಂದು ಲಕ್ಷ ದೀಪೋತ್ಸವ ಮಾಡ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ಭಕ್ತಾದಿಗಳು ಕೂಡ ಈ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ವಾಗ್ದಾನ ಮಾಡ್ತಕ್ಕಂಥ ಭಕ್ತಾದಿಗಳು ವೇದಿಕೆ ಹತ್ರ ಬರಬೇಕು.
ಯಾರು ವಾಗ್ದಾನ ಮಾಡೋದಿದ್ರೆ ಮೇಲೆ ಬನ್ನಿ, ಲಗುನ ಬನ್ನಿ. ಅವರು ಸಹ ವಾಗ್ದಾನಿಗೆ ಅವರು ಸಹ 51,000 ರೂಪಾಯಿಗಳ ವಾಗ್ದಾನ ಮಾಡಿದ್ದಾರೆ. ಸೂಗೂರೇಶ್ವರ ಮಠಪತಿಯವರು ಬಂದು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ.
ಕೆಳಗ್ ಕೂಡ, ಹಿಂದಿನವ್ರು ಏನ್ ಮಾಡ್ಬೇಕು? ಏ, ಕೆಳಗ್ ಕೂಡ. ಎಷ್ಟ್ ಸಲ ಹೇಳಿ ನಿಮ್ಗೆ ದಮಡಿ.
ಗುರುವಿನ ರೂಪ ತ್ರಿನೇತ್ರ, ಗುರುವಿನ ರೂಪ ತ್ರಿನೇತ್ರ, ಚನ್ನ ಬಸವ ಶ್ರೀ ಶಿವನವತಾರ, ಚನ್ನ ಬಸವ ಶ್ರೀ ಶಿವನವತಾರ, ಗುರುವಿನ ರೂಪ ತ್ರಿನೇತ್ರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.